ಕೃಷಿ ತುಂಬಾ ಕಷ್ಟದ ಕೆಲಸ. ರೈತರು ತಮ್ಮ ಉತ್ಪನ್ನಗಳಿಗೆ ಕಡಿಮೆ ಬೆಲೆ, ಕಡಿಮೆ ಗುಣಮಟ್ಟದ ಕೃಷಿ ಉಪಯೋಗಿ ವಸ್ತುಗಳು ಮತ್ತು ಸಮಯಕ್ಕೆ ಸಾಕಷ್ಟು ಹಣವನ್ನು ಪಡೆಯಲು ಲಭ್ಯವಿರುವ ಕಡಿಮೆ ಆಯ್ಕೆಗಳು. ಅದನ್ನು ಬದಲಾಯಿಸಲು ಫಾರ್ಮ್‌ರೈಸ್ ಒನ್ ಇಲ್ಲಿದೆ. ನಾವು ಡಿಜಿಟಲ್ ಅಪ್ಲಿಕೇಶನ್ನೊಂದಿಗೆ ರೈತರ ಬೆಳವಣಿಗೆಯ ಪ್ರಯಾಣದಲ್ಲಿ ಸಹಾಯ ಮಾಡಲು ಸರ್ವತೋಮುಖ ಸೇವೆಗಳನ್ನು ನೀಡುತ್ತೇವೆ ಮತ್ತು ಜಮೀನಿಗೆ ಖುದ್ದು ಭೇಟಿ ನೀಡುವ ಡಿಜಿಟಲ್ ಲೀಡರ್ಗಳನ್ನು ನಿಮ್ಮ ಎಫ್ಪಿಯು ಮೂಲಕ ಒದಗಿಸುತ್ತೇವೆ. ವರ್ಷವಿಡೀ ನಮ್ಮ ಪಾಲುದಾರ ಬ್ಯಾಂಕುಗಳಿಂದ ನಿಮ್ಮ ಅಗತ್ಯಗಳಿಗೆ ಸರಿಹೊಂದುವ ಸಕಾಲಿಕ ಸಾಲದ ನೆರವನ್ನು ಪಡೆಯಿರಿ. ನಿಮ್ಮ ಜಮೀನಿಗೆ ಭೇಟಿ ನೀಡುವ ಡಿಜಿಟಲ್ ಲೀಡರ್ಗಳ ಮೂಲಕ ಅಥವಾ ನೇರವಾಗಿ ನಿಮ್ಮ ಫೋನಿನ ಮೂಲಕ ವೈಯಕ್ತಿಕಗೊಳಿಸಿದ ಸಲಹೆಯನ್ನು ಪಡೆಯಿರಿ ಮತ್ತು ಉತ್ತಮ ಗುಣಮಟ್ಟದ ಬೀಜಗಳು, ಬೆಳೆ ರಕ್ಷಕ ಔಷಧಿಗಳು ಮತ್ತು ಉಪಕರಣಗಳನ್ನು ಉತ್ತಮ ಬೆಲೆಗೆ ಖರೀದಿಸಿ. ಎಲ್ಲವನ್ನೂ ನಿಮ್ಮ ಹತ್ತಿರದ ಎಫ್ಪಿಒ ಅವರ ಕಡೆಯಿಂದ. ಕೊಯ್ಲು ಪೂರ್ವ ಮತ್ತು ನಂತರದಲ್ಲಿ ಗುಣಮಟ್ಟವನ್ನು ಹೆಚ್ಚಿಸಲು ನಮ್ಮ ಡಿಜಿಟಲ್ ಲೀಡರ್ನಿಂದ ಬೆಂಬಲ ಪಡೆಯಿರಿ. ನಿಮ್ಮ ಉತ್ಪನ್ನಗಳಿಗೆ ಉತ್ತಮ ಬೆಲೆಗಳನ್ನು ನೀಡುವ ಕಾರ್ಪೊರೇಟ್ ಮತ್ತು ಸ್ಥಳೀಯ ಖರೀದಿದಾರರೊಂದಿಗೆ ಸಂಪರ್ಕ ಸಾಧಿಸಿ. ಫಾರ್ಮ್‌ರೈಸ್ ಒನ್ನೊಂದಿಗೆ ಬುದ್ಧಿವಂತಿಕೆಯಿಂದ ಬೆಳೆಯುವ ಮತ್ತು ಮಾರಾಟ ಮಾಡುವ ಸಾವಿರಾರು ರೈತರೊಂದಿಗೆ ಸೇರಿ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ನಿಮ್ಮ ಎಫ್ಪಿಯು ಅಥವಾ ಫಾರ್ಮ್‌ರೈಸ್ ಒನ್ ಡಿಜಿಟಲ್ ಲೀಡರ್ಗಳನ್ನು ಸಂಪರ್ಕಿಸಿ.